ಬಾಗಲಕೋಟೆ ಜಿಲ್ಲೆಯ ಕಲಾಭವನದಲ್ಲಿ ನಡೆದ ಮಹಾಶರಣ ಕಮ್ಮಾರ ಕಲ್ಲಯ್ಯ ಜಯಂತ್ಯೋತ್ಸವ ಮತ್ತು ಗ್ರಂಥ ಬಿಡುಗಡೆ ಸಮಾರಂಭ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಬಾಗಲಕೋಟೆಯ ಕಲಾಭವನದಲ್ಲಿ ನಡೆದ ಮಹಾಶರಣ ಕಮ್ಮಾರ ಕಲ್ಲಯ್ಯ ಜಯಂತ್ಯೋತ್ಸವ ಹಾಗೂ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಗ್ರಂಥ ಬಿಡುಗಡೆ ಮತ್ತು ಮಹಾಶರಣ ಕಮ್ಮಾರ ಕಲ್ಲಯ್ಯ ಜಯಂತಿಯ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಭಾವಚಿತ್ರವನ್ನು ಮತ್ತು ಗ್ರಂಥ ಪುಸ್ತಕವನ್ನು ಬಿಡುಗಡೆ ಮಾಡಿ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಮಯದಲ್ಲಿ ಆ ಭಾಗದ ಶಾಸಕರು ಮತ್ತು ಸಂಸದರು ಕಮ್ಮಾರ ಜನಾಂಗಕ್ಕೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ಸರ್ಕಾರಕ್ಕೆ ತಿಳಿಸಿ ನಿಮಗೆ ಬೇಕಾದ ಸೌಕರ್ಯಗಳನ್ನು ಕೊಡಿಸುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ಇನ್ನು ಈ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಶಾಸಕರಾದ HY ಮೇಟಿ, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur, Bagalkot ಸಂಸದರಾದ PC Gaddigoudar, Lingayat ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರ, ಹಟ್ಟಿ ಚಿನ್ನದ ಗಣಿ ನಿಯಮಿತ ಅಧ್ಯಕ್ಷರಾದ ಹಾಗೂ ಬೀಳಗಿ ಶಾಸಕರಾದ JT Patil, Bagalkot ಮಹಿಳಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷೆ ಹಾಗೂ ಕೆಪಿಸಿಸಿ ಸದಸ್ಯರಾದ ರಕ್ಷಿತಾ ಬಾಯಿ ಟಿ. ಇನ್ನು ಮುಂದುವರೆದು ಕರ್ನಾಟಕ ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದ LN Manjunath, Dasharatha Kambar, JS Kammar, Yamunappa Kambar, Parashuram Kambar ಹಾಗೂ ಬಾಗಲಕೋಟೆ ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಹಾಗೂ ಕರ್ನಾಟಕದ ಎಲ್ಲ ಭಾಗದ ಜಿಲ್ಲೆ ಮತ್ತು ತಾಲೂಕು ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಕಮ್ಮಾರ ಒಕ್ಕೂಟ ಸಂಘಗಳ ವತಿಯಿಂದ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಹ ಸಲ್ಲಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ಮಂಜಣ್ಣ ಕಮ್ಮಾರ್, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟ. ಈ ದಿನ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕಮ್ಮಾರ ಜಯಂತಿಯನ್ನ, ಮಹಾಶರಣ ಕಮ್ಮಾರ ಕಲ್ಲಯ್ಯ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಬಾಗಲಕೋಟೆಯಲ್ಲಿ ಎಲ್ಲ ಜಿಲ್ಲೆಯ ತಾಲೂಕಿನ ಸಂಘಟಕರು ಸೇರಿ ಕಲಾಭವನ ನವನಗರ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದರು. ಅತ್ಯಂತ ಸುಂದರವಾಗಿ ವಿಜೃಂಭಣೆಯಿಂದ ಎಲ್ಲ ಬಂಧುಗಳು ಕೂಡ, ಎಲ್ಲ ಜಿಲ್ಲೆಯ ತಾಲೂಕಿನ ಬಂಧುಗಳು, ಭಗಿನಿಯರು, ಮಾತೆಯರು ಆಗಮಿಸಿ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ್ದಾರೆ. ಆ ಒಂದು ಸಂಘಟಕರಿಗೆ ನಮ್ಮ ಒಕ್ಕೂಟದ ವತಿಯಿಂದ ಅನಂತ ಧನ್ಯವಾದಗಳು. ಆ ಸಮಯದಲ್ಲಿ ನಮ್ಮ ಬಾಗಲಕೋಟೆ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಆಗಮಿಸಿ ನಮ್ಮ ಸಮಾಜದ ಬಗ್ಗೆ ಕಳಕಳಿಯ ಮಾತನ್ನಾಡಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಸವಲತ್ತುಗಳನ್ನ, ಸರ್ಕಾರದಿಂದ ಸವಲತ್ತುಗಳನ್ನ ಕೊಡಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ, ನೀವು ಮುಂಚೂಣಿಗೆ ನಿಮ್ಮನ್ನು ತರಲು ಪ್ರಯತ್ನಿಸುತ್ತೇವೆ ಎನ್ನುವ ಆಶಾ ಭಾವನೆಯನ್ನ ಹೇಳಿ.
ಸಂಸದರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಅವರು ಕೂಡ ನಮ್ಮ ಒಕ್ಕೂಟದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸಲು ಇಚ್ಛಿಸುತ್ತೇನೆ. ಈ ಸಮಾರಂಭಕ್ಕೆ ಬೆಂಗಳೂರು ಸಂಘದ ಅಧ್ಯಕ್ಷರು ಹಾಗೂ ವಿವಿಧ ತಾಲೂಕಿನ ಪದಾಧಿಕಾರಿಗಳು ನಾವು ಸುಮಾರು 10 ಜನ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೇವೆ. ನಮ್ಮ ಸಮುದಾಯದ ಎಲ್ಲ ಕುಲಬಂಧುಗಳು ಕೂಡ ನಮ್ಮ ಒಕ್ಕೂಟದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸಲು ಇಚ್ಛಿಸುತ್ತೇನೆ. ಜೈ.
ನನ್ನ ಹೆಸರು ಯಲ್ಲಪ್ಪ ಕಂಬಾರ, ಬಾಗಲಕೋಟೆ ಕಂಬಾರ ಸಮಾಜದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇಂದು ನಡೆದ 19ನೇ ತಾರೀಕಿನ ದಿನ ನಡೆದಂತ ಬಾಗಲಕೋಟೆ ಜಿಲ್ಲೆಯ ಕಂಬಾರ ಸಮಾವೇಶ ಹಾಗೂ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಜಯಂತ್ಯೋತ್ಸವ ಹಾಗೂ ಗ್ರಂಥ ಬಿಡುಗಡೆಯ ಸಮಾರಂಭ ಅದ್ದೂರಿಯಾಗಿ ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಮಹಾದೇವ ಸ್ವಾಮಿ ಮಹಾದೇವಪ್ಪ ಅಜ್ಜನವರು, ಬಸವಲಿಂಗ ಪೀಠ ಕೂಡಲ ಸಂಗಮನವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಅದೇ ರೀತಿ ಜನ ಅಧ್ಯಕ್ಷತೆಯನ್ನು ನಮ್ಮ ಬಾಗಲಕೋಟೆ ಶಾಸಕರಾದಂತ ಎಚ್ ವೈ ಮೇಟಿ ಸಾಹೇಬರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಹಾಗೂ ಉದ್ಘಾಟಕರಾಗಿ ಮಾನ್ಯ ಶ್ರೀ ಅಬಕಾರಿ ಸಚಿವರಾದಂತ ಆರ್ ವಿ ತಿಮ್ಮಾಪುರ್ ಸರ್ ವಹಿಸಿಕೊಂಡಿದ್ದರು. ಅದೇ ರೀತಿ ನಮ್ಮ ಬಾಗಲಕೋಟೆಯ ಹೋದಂತ ಪಿ.ಸಿ. ಗದ್ದಿಗೌಡರು ಸರ್ ಆಗಮಿಸಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಮೂಲೆ ಮೂಲೆಗಳಿಂದ ನಮ್ಮ ಕಂಬಾರ ಸಮಾಜದ ಬಂಧುಗಳು ಆಗಮಿಸಿ ಪ್ರಪ್ರಥಮ ಬಾರಿಗೆ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಈ ಒಂದು ಜಯಂತ್ಯೋತ್ಸವವನ್ನ, ಕಂಬಾರ ಕಲ್ಲಯ್ಯ ಜಯಂತ್ಯೋತ್ಸವವನ್ನ ಆಚರಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಅಭೂತಪೂರ್ವವಾದ ಯಶಸ್ಸಿನೊಂದಿಗೆ ತಾವೆಲ್ಲರೂ ಬಂದು ಅತ್ಯುತ್ತಮವಾದಂತ ಒಂದು ಸಹಕಾರವನ್ನು ನೀಡಿ ಅದನ್ನ ಯಶಸ್ವಿಗೊಳಿಸಿದ್ದಕ್ಕಾಗಿ ನಮ್ಮ ಕಂಬಾರ ತಾಲೂಕು, ಬಾಗಲಕೋಟೆ ತಾಲೂಕಿನ ಜಿಲ್ಲೆಯ ಎಲ್ಲ ಪದಾಧಿಕಾರಿ ಪರವಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸುತ್ತೇನೆ.
ನಾವು ಬಾಗಲಕೋಟೆ ತಾಲೂಕು ಕಂಬಾರ ಸಮಾಜದ ಅಧ್ಯಕ್ಷರು ಮಾತಾಡೋದು, ಪರಶುರಾಮ್ ಕಂಬಾರ್ ಅಂತ. ನಾವು 19ನೇ ತಾರೀಕಿಗೆ ನಾವು ಕಂಬಾರ ಸಮಾವೇಶ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ತಾಲೂಕಿನ ನಮ್ಮ ಜನಾಂಗದ ಜನರೆಲ್ಲ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಇದೇ ತರ ಮುಂಬರುವ ದಿನಗಳಲ್ಲಿ ಇದೇ ತರ ನಮ್ಮ ಕಂಬಾರ ಕಲ್ಲಯ್ಯನವರ ಜಯಂತಿ ಮತ್ತು ನಮ್ಮ ಸಂಘಟನೆ ಇದನ್ನ ಅಭಿವೃದ್ಧಿಪಡಿಸುತ್ತಾ ನಮಗೆ ಸರ್ಕಾರದಿಂದ ಬರುವ ಎಲ್ಲಾ ಸವಲತ್ತುಗಳನ್ನು ನಾವು ಒಗ್ಗಟ್ಟಿನಿಂದ ತಗೋಬೇಕಂತ ನಮ್ಮ ಸಮಾಜದಾಗ ನಾನು ಕೇಳ್ಕೊತೀನಿ.